ಏ ಯೂಟ್ಯೂಬ್ದವ್ರೆ ಗಪ್ಪರ.
ಅವ್ರ ಅವ್ರ ಯಾನ್ ವಿಚಾರ ಮಾಡ್ತಾರ ಗೊತ್ತೇನ್ ಸರ್? ಆ ಮಸೀಬ್ನಾಳ್ ವಿದ್ಯಾಶ್ರೀ ಡಪ್ಪಿನ ಪದ ಎಲ್ಲಿ ಅದಾವ ನಾಳೆಗೆ ಅದಾರ. ಯಾಕಂದ್ರ ಅಕ್ಕಿ ಬಹಳ ಓಡ್ತಾವ.
ಇರ್ಲಿ.
ವಿದ್ಯಾಶ್ರೀ ಇದು ಮಾಡ್ಲಾಕ್ರಿ ಇಡಿಯೋ
ಹೆಂಗ ಇರ್ಲಿ. ಇವತ್ತು ನಮ್ಮ ಪಾಲಿಗೆ ಇವತ್ತು ತಾಯಿ ಮಹಾಲಕ್ಷ್ಮೀ ದೇವಿ ಜಾತ್ರೆ ಅದಪ್ಪ ಅಂತಂದ್ರ ಇವತ್ತು ಇವ ಹೆಣ್ಣ ಗಂಡ ವಿಷಯ ಇರ್ಲಿ. ಇವತ್ತು ನಮ್ಮ ಪಾಲಿಗೆ ಹೆಣ್ಣಿನ ಪಾರ್ಟಿ ನಮಗಿರ್ಲಿ, ಗಂಡಿನ ಪಾರ್ಟಿ
ಹಾ ನಮ್ ಕಡೆ ಅಚ್ಚ ಕಡೆ ಪುಂಡ್ಲಿಕ್ ಮಾಸ್ತರ್ ಹೋಲಿ
ಪುಂಡ್ಲಿಕ್ ಅಣ್ಣಾಗಿರ್ಲಿ.
ಹೌದು.
ಒಂದ್ ಮಾತು ಹೇಳದೈತಿ ಬಿರುವಣ್ಣ.
ಹಾ ಏನ್ ಹೇಳವ್ರಿ ನಿಮ್ಮದು ಹೆಂಗ ಹೆಚ್ಚ ತಾಯಿ?
ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ ಅಂತ ಹೇಳ್ಯಾರ.
ಹೌದಪ್ಪ ಹೌದು. ಏನ್ ಹೇಳ್ಯಾರ? ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ,
ಹೆಣ್ಣು ಗೃಹ ಲಕ್ಷ್ಮಿ ಅಂತ ಹೇಳ್ಯಾರ ಬಿರುವಣ್ಣ.
ಹೌದಪ್ಪ ಹೌದು, ಗೃಹ ಲಕ್ಷ್ಮಿ.
ಮತ್ತ ಗಣಮಕ್ಕಳಿಗೆ ಏನಂದಾರ ಮುಂದಿನ ಸಂಧಿಗೆ ಹೇಳು.
ಹಾ ಮುಂದಿನ ಸಂಧಿ ಹೇಳುದು.
ಹೆಣ್ಣು ಜಗದ ಕಣ್ಣು ಅಂದಾರ.
ಏ ಅಂದಾರಲ್ಲ.
ನಿಮ್ಮ ಗಣಮಕ್ಕಳಿಗೆ ಏನಂದಾರ?
ಯಾನ್ ಅಂದಾರ? ಹಿಂಗ ಹಿಂಗ ಗಂಡಾಳಿಗೆ ಹಿಂಗ ನಮ್ಮ ಗಂಡಾಳಿಗೆ ಹಿಂಗ ಅಂದಾರ ಅಂತ ಹೇಳಿದ್ರಿ ಅಂದ್ರ
ಮನೆಯ ಮೊದಲ ಪಾಠಶಾಲೆ ಜನನಿ ತಾಯಿ ಮೊದಲ ಗುರು ಅಂತ ಹೇಳ್ಯಾರ.
ಹೌದು, ತಾಯಿ ಗುರು ಮೊದಲ.
ಬೇಕಾದಂತ ಜೀವಿಗಳಿಗೆ ತಾಯಿ ಮೊದಲ ಗುರು ಅಂತ ನಿಮ್ಮ ತಂದೆ ಯಾವ ಜಾಗದಾಗ ಗುರು ಆಗ್ಯಾನ?
ಹಾ ಎಂತ ಜಾಗದಾಗ ಆಗ್ಯಾನಂದ್ರ ವಿಷಯ ಮುಡ್ದಂಗ ಬೇಕಲ್ಲ ಹುಡುಗ, ಹಂಗಂಗದು ಬೇಕು. ಹೌದು.
ಯಾಕಂತ ಕೇಳಿದ್ರ ಹೆಣ್ಣಿನ ನೆಲೆ, ನೀರಿನ ನೆಲೆ, ಕುದುರೆ ನೆಲೆ ಜಗತ್ತಿನೊಳಗ ಯಾವನಿಗೆ ತಿಳಿದಿಲ್ಲ.
ಹೌದಪ್ಪ ಹೌದು. ಹೆಣ್ಣಿನ ನೆಲೆ ಮೊದಲು ತಿಳಿದಿಲ್ಲ, ಇನ್ನ ಕುದುರೆ ನೆಲೆ ಹತ್ಯತ್ತ ಖರೆ, ಆದ್ರೆ ಹೆಣ್ಣಿನ ನೆಲೆ ತಿಳಿಯಲ್ಲ. ಯಾಕ್ರೆ ಹಿರಿಯರ?
ಹೆಣ್ಣು ಮಾಯ ಅಂತ ಹೇಳ್ಯಾರ.
ಹಾ ಏನ್ ಹೇಳ್ಯಾರ? ಹೆಣ್ಣು
ಮಾಯಿ ಅಂತ ಹೇಳ್ಯಾರ.
ಗಂಡ ಕರಿ ನಾಯಿ ಅಂತ ಹೇಳ್ಯಾರ. ಯಾಕ್ರಿ ಏನ್ ಹರಿವತ್ನ ಪೇಸ್ನಾಗ ಬಂದ್ ಸಿಕ್ಕೇವತ್ತೀನಿ.
ಆರು
ಟೈಮ್ ಹೋಗುದಿಲ್ಲ ಕಕ್ಕ. ಆ ಹಿಂದಕ್ಕೆ
ಈಗ ಏನ್ ಮಾತಾಡಕತ್ತೇವಣ?
ನಾವೇನ್ ಸುಮಾರು ಹೇಳತ್ತೇವ್ರಿಪ್ಪ, ಹಂಗ ಮಾಡ್ಬೇಡ್ರಿ ಬಾಬಾ, ಭಾಳ ದೂರಿಂದ ಬಂದೇವ್ರಿ ನಾವು.
ಇದು ಹೆಂಗ ಅಲಕತ್ತದ ಗೊತ್ತದ ಬಿರೋಣ?
ಹಾ ಏನ್ ಅಲತ್ತಾರಿ ಗುರುಗಳ?
ಹೆಂಗ ಅಲಕತ್ತದ ಒಂದೇ ಒಂದ್ ಮಾತು ಹೇಳ್ತೀನಿ. ಆ ಇಬ್ರು ತಂದೆ ಮಕ್ಕಳು ಇದ್ರತ್ತ ಬೀರೋಣ.
ಹಾ ಒಂದ್ ಊರಾಗ ಇಬ್ರು ತಂದೆ ಮಕ್ಕಳು ಇದ್ದರು, ನನ್ನಂತಾವ ಮಗ,
ಆ ಕಾಕನಂತ ಅಪ್ಪ.
ನಾ ಪಡಗ ಕಕ್ಕನಂತ ಅಪ್ಪ ನನ್ನಂತ ಮಗ ಇದ್ದ ಉಡಾಳ ಮಗ.
ಏನಾಯ್ತಂತ ಕೇಳ, ಮಗನ ಕಿರಿಕಿರಿಗೆ ಆಗಿ ಮನ್ಯಾಗ ಒಂದ್ ಹೋರಿ ಇತ್ತು ಕರ, ಹೋರಿ ಕರ.
ಹಾ ಹೋರಿ ಕರ ಇತ್ತು, ಬಾ ಹೋರಿ ಕರ ವಾಂಡಿತ್ತದು.
ವಾಂಡಿತ್ತು ಅದು ಒಟ್ಟ ಕೇಳ್ತಿತ್ತಲ್ಲ ಯಾರಿಗಿನು.
ಅಪ್ಪ ಏನಂದ ಮಗನಿಗೆ?
ಆ ಕಾಕ ಹೇಳ್ದ, ಏ ಮಗನ ಇವತ್ ಹೋರಿಕರ ಆ ಅಫ್ಜಲ್ಪುರ್ ಬಾಜಾರ್ಕ್ ಹೋಗಿ ಮಾರ್ಕೊಂಡು ಬಾರೋ ಅಂತ ಹೇಳ್ದ.
ಆ ಹೋರಿಕರ ಬಂದ್ರೆ ಬಹಳ ಕಾರಣಾತದ, ಅಫ್ಜಲ್ಪುರ್ ಹೋಗಿ ಬಾಜಾರ್ಕ್ ಹೋಗಿ ಮಾರ್ಕೊಂಬ
ಮಾರ್ಕೊಂಡು ಬಾ. ಅದಕ್ಕ ಅವ ಅಪ್ಪ ಹೇಳ್ದ ಅವನಿಗೆ ಮಗನಿಗೆ.
ಅವಾಗ ಮಗ ಏನ್ ಮಾಡ್ದಪ್ಪ ನನ್ನಂತವ?
ಏನ್ ಹೇಳ್ದ ಅಂತ ಕೇಳಿದ್ರ, ನೂರ್ ರೂಪಾಯಿ ಬಂತಪ್ಪ ಅಂತ. ಹಿಂದಕ್ಕೆ ನೂರ್ ರೂಪಾಯಿ ಇದ್ರ ಬಹಳ ದೊಡ್ಡ ಅವಾಗ.
ಏ ಕಂಡಬಟ್ಟಿ
ಈಗೇನು ಈ ರೊಕ್ಕ ಕಿಮ್ಮತ್ ಇಲ್ಲಾರ್ದಂಗ ಆಗೈತಿ ಬಿರು.
ಹೌದ, ಅಪ್ಪ ಏನ್ ಹೇಳ್ದ ಮಗನಿಗೆ, ಒಂದ್ ನೂರು ರೂಪಾಯಿ ಬತ್ತಂದ್ರ ಕರ ಕೊಟ್ಟ ಬಾ.
ಏ ಯೂಟ್ಯೂಬ್ ದವ್ರೆ ಗಪ್ಪರ.
ಅವ್ರ ಅವ್ರ ಯಾರು ವಿಚಾರ ಮಾಡ್ತಾರ ಗೊತ್ತೇನ್ ಸರ್? ಆ ಮಸಬಿನಾಳ ವಿದ್ಯಾಶ್ರೀ ಡಪ್ಪಿನ ಪದ ಎಲ್ಲಿ ಅದಾವ ನಾಳೆಗೆ? ಯಾಕಂದ್ರೆ ಅಕ್ಕಿ ಬಹಳ ಓಡ್ತಾವ.
ಇರ್ಲಿ, ಯಾಕಂತ ಕೇಳ ನೂರ್ ರೂಪಾಯಿ ಬಂದ್ರ ಕೊಡು ಅಂತ ಹೇಳ್ಬಿಟ್ಟ. ಅಪ್ಪ ಹೇಳನಂತ ತಿಳ್ಕೊಂಡು ನೀವು ಮಗ ಬಾಜಾರ್ ತಗೊಂಡ್ ಹೊಂಟು ಬಿಟ್ಟು ಬೀರು.
ಹೌದಪ್ಪ ಹೌದು, ಅಫ್ಜಲ್ಪುರ್ ಬಾಜಾರ್ ತಗೊಂಡ್ ಹೋದ ಹೋರಿಕರ.
ಹೋರಿಕರ ತಗೊಂಡ್ ಹೋದ. ಗಿರೇಕಿ ಮುಂಜಾನೆ ಒಯ್ದ ಊಟ ಕಟ್ಕೊಂಡ್ ನಿಂತ ಒಂದ್ ಗಿರೇಕಿ ಬತ್ತ ನಮ್ಮ ಅಕ್ಷನ್ ಅಂತ.
ಆ ಅಕ್ಷಯ್ ಅಂತ ಬಂದ ಗಿರೇಕಿ ತೋಳಾಕ್ ಹೋರಿಕರ.
ಏ ತಮ್ಮ ಹೋರಿ ರೇಟ್ ಏನು ಅಂತಂದ.
ಯಾರು ಕುಡ್ದದ ಹೋರಿಗೆ ಅಂತ ಕೇಳ್ದ.
ಏನು ಕುಡ್ದ? ನೀನೇ ನೋಡ್ ಬೇಕಾದಂಗ ಸುಳಿ ನೋಡ, ಕಾಲ್ ನೋಡ, ಬಾಲ್ ನೋಡ್, ಎಲ್ಲಾ ನೋಡ್ಕರೆ ಏನು ಕೊಡ್ತಿ ಕೊಡು ಅಂದ. ಅವ ಅಂದ, ಅವ ಐದು ನೂರು ರೂಪಾಯಿ ಕೊಡ್ತೀನಿ ಕರ ಏನತ್ತಿ ಏನು ಅಂದ್ ಬಿಡು ಅಂದವ.
ಅವಾಗ ಇವ ಏನಂದ್ರಿ ಹೋರಿ ಮಾರವ?
ಇವ ಹೋರಿ ಮಾರವ ಅಂದ. ಅಲ್ಲ, ನೀ ಏನ್ ವ್ಯಾಪಾರ ಮಾಡವ ಅಲ್ಲಿ ಅಂದವ.
ಏ ವ್ಯಾಪಾರ ಮಾಡವ ಇಟ್ಟು ಕಡಿಮೆ ಬೇಡ ಹುಚ್ಚ ನಡಿ ಆ ಕಡೆ.
ನೀ ವ್ಯಾಪಾರ ಮಾಡವ ಅಲ್ಲ, ನೀ ಹೋಗಿ ನೀ ಕರ ತಗೊಳ ಹೋಗ್ನಿ ಅಂದವ.
ಹೌದು.
ಅಲ್ಲ ನಿಂದರ ಏನಾದ್ರು ಕುಡುದು ಹೇಳಂತಾನ ಕರೆ, ನೀ ವ್ಯಾಪಾರ ಮಾಡವಲ್ಲ, ನೀ ಹೋರಿ ಕರ ತಗೊಳವಲ್ಲ, ನೀ ಹೋಗಿ ಬಿಡು ಅಂದ ಅವನಿಗೆ.
ಅವ ಏನ್ ತಿಳ್ಕೊಂಡೆಪ್ಪ ಅಕ್ಷಯ?
ಅವಾಗ ಇವ ಬಿಟ್ಟು ಯಾಕೋ ಗಿರೇಕಿ ತೊಂಟಿದ್ದಂಗ ಅದ ಹೋಗ್ಬಿಟ್ಟ. ನಮ್ ಪುಂಡ್ಲಿಕ್ಕಣ್ಣ ಅಂತ ಬಂದ ಗಿರೇಕಿ ಮತ್ತೊಂದು.
ಆ ಕಂಡಪಟ್ಟಿ ಶಾಣೆ ಮನುಷ್ಯ ವ್ಯಾಪಾರದಾಗ.
ಅವ ಬಂದ್ ಕೇಳ್ತಾನ ಕರ ಹೆಂಗ ಹೋತಮ್ಮ ಅಂತಂದ ಕಾಲಕ್ಕ.
ಏನ್ ಹೇಳ್ದಪ್ಪ ಇವ ಕರ ಮಾರವ ಬೀರ್ಯ?
ಅವ ಈಗ ಏನ್ ಹೇಳ್ತಾನೆ, ನೀ ಏನ್ ಬೇಡ್ತಿ ಬೇಡು, ಕಾಲಾಗ ನೋಡು, ಬಾಲಾಗ ನೋಡು, ಸುಳ್ಯಾಗ ನೋಡು, ಹಲ್ಲಾಗ ನೋಡು, ಎಲ್ಲಾ ನೋಡ್ ಕರೆ ಏನ್ ಬೇಡ್ತಿ ಬೇಡ, ನೀನೇ ಬೇಡುದು ಅಂದ ಕಾಲಕ್ಕ.
ಅವಾಗ ಏನ್ ಬೇಡದಪ್ಪ ಹೋರಿಕರ ಬೇಡವ?
ಅವ ನಿನಗ ಸಾವಿರ ರೂಪಾಯಿ ಕೊಡ್ತೀನಿ ಕರಕ್ಕೆ ಏನತ್ತಿ ಹೇಳಂದು.
ಅವಾಗ ಏನಂದಿವ ಹೋರಿಕರ ಮಾಲಕ?
ಅಬ್ಬಾ ನೀ ವ್ಯಾಪಾರ ಮಾಡವ ಅಂದವ.
ಆಗಳ ಬಂದಿದ್ ನಿನ್ಕಿಂತ ಅಡಬಿಟ್ಟಿದ, ನೀ ಅವನಿಗಿಂತ ಅಡಬಿಟ್ಟಿದ್ದಿಲ್ಲ ಅಂದವ.
ನೀ ಕರ ತಗೊಳವಲ್ಲ, ನೀನು ಹೋಗಿ ಬಿಡು ಅಂದವ.
ಹೌದು, ಮುಂದೇನಾತ್ರಿ?
ಅವನು ಇದು ಯಾಕೋ ಗಿರೇಕಿ ತೊಟ್ಟಿದ್ದಂಗ ಅದು ಬಿಟ್ಟು ಹೊಂಟ. ನಮ್ಮ ಅಮ್ಮಗೆ ಮಾಸ್ತರ್ನಂತ ಬಂದ ಮೂರನೇದವ.
ಹಾ ಸೇವಟಿಗೆ. ಹೌದು.
ಬಂದ ತಮ್ಮ ಕರಕ್ ಏನ್ ಹೇಳ್ತೀವೋ ತಂದ ಕಾಲಕ್ಕೆ ಇಲ್ಲಿ ಏನ್ ಬೇಡ್ತಿ ಬೇಡ, ನೀನೆ ನಿನಗ ತೊಂಬತ್ತು ರೂಪಾಯಿ ಕೊಡ್ತೀನಿ ಕರ ಏನಂತಿ ಹೇಳ ನಾವ.
ಹೌದು.
ಹಾ ಹಿಂಗ ಬಾ ವ್ಯಾಪಾರಕ್ಕೆ ಹಿಂಗ ಬಾ ಅಂದವ ಅವಾಗ.
ಹಿಂಗ ಬಾರ ತಮ್ಮ, ಏನ್ ಬೇಡ ನಿಂದು?
ಏನ್ ಬೇಡಲಿಕ್ಕೆ ನಿಂದು? ಇನ್ನ ಏನೇನು ಇನ್ನೊಂದು ಇನ್ನೊಂದು ಮಾತು ಅನ್ನುವಂದವ.
ಹಾ, ಅವಾಗ ಏನಂದೆಪ್ಪ ಅಮೋಘ ಮಾಸ್ತರ?
ಏ ಇನ್ನೊಂದ್ ಹತ್ತು ರೂಪಾಯಿ ಕೊಡ್ತೀನಿ, ಸುತ್ತ ನೂರು ರೂಪಾಯಿ ಕೊಡ್ತೀನಿ ತಗೋ ಈ ಸರ್. ಹಾ ತಾಯಿ ಸರ್ ಅಂದ. ಹಿಂಗ್ ಬೇಡಬೇಕು ಅಪ್ಪರ್, ಹಿಂಗ್ ಮಾಡ್ಬೇಕಂದ.
ಹೌದು.
ಎಡ್ಡೆ ಮಾತಾಗ ಅಪ್ಪರ್ ಮುಗೀತು. ನಮ್ಮ ಅಪ್ಪ ಎಷ್ಟ್ ಹೇಳಿದ, ನೂರು ರೂಪಾಯಿ ಕೊಡು ಅಂತ ಹೇಳಿದ. ನೂರು ರೂಪಾಯಿ ಬಂದ ತಗೊಂಡ್ ನಿನ್ ರೊಕ್ಕ ಕೊಡು ಕರ ಒಯ್ಯನ್ನ. ನೂರು ರೂಪಾಯಿ ತಗೊಂಡ್ ಅವ ಹಿಂದಕ್ಕೆ ಚಾಂದಿ ಗಿನ್ನಿದ್ದವು.
ಹಾ, ಹಿಂದಕ್ಕ.
ಆ ಗಿಣ್ಣಿ ತಗೊಂಡು ಹೊಂಟ ಬಿಟ್ಟ. ಹೋಗೋಟಿಗೆ ಹೊತ್ತು ಮುಣುಗುತ್ತು. ಹೊತ್ತು ಮುಣುಗು ಟೈಮ್ದಾಗ ಇವ ಏನು ಅಫ್ಜಲ್ಪುರ್ ಬಿಟ್ಟು ಊರ್ ಕಡೆ ನಡ್ಕೋತ ಹೊಂಟಿ ಬಿಟ್ಟಿದ್, ಒಂದು ಗಾಡಿ ಇದ್ದಿಲ್ಲ. ಅದ ಟೈಮ್ದಾಗ ಪತ್ತಾರ್ ಹೊಂಟಿ ಬಿಟ್ಟಿದ್ ಬೀರುವಣ್ಣ.
ಹಾ, ಪತ್ತಾರ ಬಂದಿದ ಅಫ್ಜಲ್ಪುರಕ್ಕ.
ಪತ್ತಾರ್ ಹೊಂಟಿ ಬಿಟ್ಟಿದ. ಆ ಪತ್ತಾರ್ ನೀ ಎಲ್ಲಿ ಹೊಂಟಿದ್ ಓತಮ್ಮ ಅಂತ ಕೇಳಕ್, ನಾ ನಮ್ಮ ಊರಿಗೆ ಹೊಂಟಿನ ಓತಮ್ಮ ಅಂದ ಕಾಲಕ್ಕ.
ಹಾ, ಇಬ್ರು ಜೋಡಾಗಿ.
ಇಬ್ರು ಜೋಡಾಗಿ ಹೋಗು ನಡಿ ಅಂತ ಹೊಂಟಿ ಬಿಟ್ರು. ಹಾದ್ಯಾಗ ಬರೋದಕ್ಕ ಹೊತ್ತು ಮುನಿಗ್ ಬಿಡ್ತು ಬೀರು.
ಹಾ, ಮನ್ಯಾಗ ಅಪ್ಪ ಒಂದು ಮಾತು ಹೇಳಿದ, ಎಲ್ಲಿ?
ಹಾದ್ಯಾಗ ಹೊತ್ತು ಮುನಿ ಬಿಡ್ತು. ಅಪ್ಪ ಮಗನಿಗೆ ಹೇಳಿದ, ಎಲ್ಲಿ ಹೊತ್ತು ಮುನುಗ್ತದ, ನೀ ಕತ್ಲಾಗ ಬರ್ಬೇಡ, ಬರ್ಲಾಕ್ ಹೋಗ್ಬೇಡ್ತಮ್ಮ, ಎಲ್ಲಿ ಹೊತ್ತು ಮುನುಗ್ತದ ಅಲ್ಲೇ ಮುಕ್ಕು ಅಂತ ಹೇಳ್ಬಿಟ್ಟಿದ ಅವನಿಗೆ.
ಹೌದು, ಅವಾಗ
ಏನ್ ಹಾದ್ಯಾಗ ಹೊತ್ತು ಮುನುಗ್ತು, ನಮ್ಮ ಅಪ್ಪ ಹೇಳ್ಯಾನಂತ ತಿಳ್ಕೊಂಡು ಅಲ್ಲೇ ರೋಡ್ ಮ್ಯಾಗ ಟೈವಾಲ್ ಹಾಚಿ ಮುಕ್ಕೊಂದ್ ಬಿಟ್ಟವ.
ಹಾ, ಅವಾಗ ಪತ್ತಾರ ಏನ್ ಮಾಡ್ದಪ್ಪ?
ಆ ಪತ್ತರದ ಅಲ್ಲೋ, ಇಂತ ಹಾದಿ ರೋಡ್ ಮ್ಯಾಗ ಹಿಂಗ್ ಮುಕ್ಕೊಂದ್ರ ನನ್ನ ಅಂತಕ್ ಬಂಗಾರ, ನಿನ್ನ ಅಂತಕ್ ರೊಕ್ಕ, ಯಾರ ತುಡುಗು ಬಂದ್ರೆ ನಮ್ಮ ಅಪ್ಪ ಒಟ್ಟ ಹೊತ್ತು ಮುನಿಗಿಂದ ಎಲ್ಲಿ ಹೋಗ್ಬೇಡ ಅಂದಾನ. ಎಲ್ಲಿ ಹೊತ್ತು ಮುಣುಗ್ತ ಅಲ್ಲೇ ಮುಕ್ಕೊಂಡ ನಾನು.
ಹೌದು, ಅವಾಗ ಪತ್ತಾರ ಏನ್ ಮಾಡ್ದಪ್ಪ?
ಪತ್ತಾರ ಹುಚ್ಚಿಡಿತು, ನನ್ನಂತಕ್ಕರೆ ಬಂಗಾರ ಅದ, ಇವರೇ ಹೊಂಟನತೆ ಇವನು ಜೋಡದನತ್ತ ನಾ ಹೊಂಟ ಬಿಟ್ಟಿನಿ ಅಂತ ಅದು ಕಾಲು ಬತ್ತತ್ತೆ ತಿಳ್ಕೊಂಡ್ ಇವ ಏನ್ ರೋಡ್ ಮ್ಯಾಗ ಮುಕ್ಕೊಂಡ, ಅವ ಗಿಡ ಏರಿ ಬೈನ್ ಗಿಡದಾಗ ಕೂತ್ ಬಿಟ್ಟು ಬೀರು.
ಹೌದು, ಅವಾಗ ಏನಾತ್ರಿ?
ಅವಾಗ ರಾತ್ರಿ ಹತ್ತು ಹನ್ನೆರಡು ಗಂಟೆ ಆಯ್ತು, ತುಡುಗು ಹೊಂಟಿ ಬಿಟ್ಟರು ಅದೇ ದಾರಿಯಲ್ಲಿ.
ಹಾ, ನಾಲ್ಕು ಮಂದಿ ತುಡುಗರು.
ಅವ್ರು ಮಾತಾಡ್ಲಿಕ್ಕೋತ್ ಹೊಂಟಿ ಬಿಟ್ರು. ನೋಡ ಮಗ ದಾರು ಕುಡ್ದು ಹೆಂಗ್ ಬಿದ್ದ ನೋಡಿ ಅಂತಂದ್ರು ಅವ್ರು.
ಹಾ, ಇವ ತೆಳಗ್ ಮಲ್ಕೊಂಡವ್ ಯಾರಂದವ್ರಿಗೆ ಹೊಳ್ಳಿ.
ಏನಂದ ಕೇಳಿ, ಇವ್ನಂತ ಕರೆ ಒಂದ್ ರೂಪಾಯಿ ಇರಂಗಿಲ್ಲ ಕರೆ, ಸುಮ್ ಒಂದ್ ನೈಂಟಿ ಕೊಡು, ಸುಮ್ ಹೊಲ ಹೊಲ ಒಂದಾವು.
ಹೌದು.
ಅವ್ರು ತುಡುಗ್ರು ತಮ್ಮ ಪಾಡಿಗೆ ತಾವ್ ಮಾತಾಡ್ಲಕ್ಕ, ಹಾ ನಾವ ತಳ ಮುಕ್ಕೊಂಡಲ್ಲೇ ಅವ.
ಹಾ, ಏ
ನನ್ನ ಹಂತಕ್ ರೊಕ್ಕ ಇಲ್ಲತ್ತೀರಿ ಅಂತ ಮುಕ್ಕೊಂಡಲ್ಲೇ.
ಹಾ, ಹೋರಿ.
ನೋಡಿಲ್ಲ, ನನ್ನ ಹಂತಕ್ ನೂರು ರೂಪಾಯಿ ಚಾಂದಿ ಗಿನ್ನ ಮಕ್ಕಳೇ ಅದಾವ್ರಿಗೆ ತುಡುಗ್ರಿಗೆ ಹೋಗೋರಿಗೆ.
ಹೌದು, ಅವ್ರು ಏನ್ ಮಾಡಿದ್ರಪ್ಪ ತುಡುಗರು?
ತುಡುಗ್ರಿ ಅಂದ್ರ ಹಾ, ಈ ಮೊದಲೇ ಕುಡುಕ್ ಸುಡಿ ಮಗ ಅಂತ ನಾವ್ ಅಂತಿದ್ದೇವಿ, ಇವತ್ ರೊಕ್ಕ ಅದಾವ ಅಂತೇಳಿ ನೋಡೋನ್ ತಡಿ ಅಂತೇಳಿ ಒಬ್ಬ ಹಾಳಿ ಬಂದು ಮುಂದೆ ಹೋದಂತವ.
ಹಾ.
ಹಾಳಿ ಬಂದು ನೋಡಿ ಕಿಶದ ಕಿಶದಾಗ ಚೆಕ್ ಮಾಡ್ತಾನ, ನೂರು ರೂಪಾಯಿ ಚಾಂದಿ ಗಿನ್ನಿ ಹೊಂಟು.
ಹಾ, ಅದ್ರಾಗ ಒಬ್ಬ ಏನಂದ, ಏ ಡೂಪ್ಲಿಕೇಟ್ ಅವ ನೋಡು.
ಅದ್ರಾಗ ಮತ್ತೊಬ್ಬ ಬಂದವ ಶಾನೆ ತುಡುಗ, ಏ ಅವ ಹಿಂಗ ಕರ್ದ್ ರೊಕ್ಕ ಕೊಡ್ಲಕತ್ತಾರಿ ಹುಚ್ಚುಡಿ ಮಗ, ಆ ಡೂಪ್ಲಿಕೇಟ್ ಅದಾವ ನೋಡಂದವ.
ಹಾ, ಅವಾಗ ಏನ್ ಮಾಡ್ದಪ್ಪ ಇವ?
ಏ ಮಕ್ಕಳ, ನನಗ್ ಡೂಪ್ಲಿಕೇಟ್ ಐತ್ರಿ, ಬೇಕಾದ್ರ ಪತ್ತರ್ ಮ್ಯಾಗ ಗಿಡದಾಗ ಕೂತಾನ ಅವನಿಗೆ ಕರ್ಸ್ಕರಿದು ಬಂಗಾರ ಸುಮಾರು
ಹೌದು, ಹಂಗ ಅಲಕತ್ತದ ಇವತ್ತು.
ಹಂಗ ಪತ್ತಾರ ತಳಗಿ ಅಂದ್ರ ಅವ್ರ ತುಡುಗರು ಮೊದಲ.
ಹೌದು, ಎಲ್ಲ ಪತ್ತಾರ ಬಲ್ಲಿದ ಬಂಗಾರ ಒಯ್ದ್ರು, ಇವನ್ ಬಲ್ಲಿದ ಶಂಬರ್ ರೂಪಾಯಿ ಚಂದಿ ಗಿನ್ನಿ ಬಿ ಒಯ್ದ್ರು, ಎಲ್ಲಾನೇ ಒಯ್ದ್ರು ಅವ್ರು.
ಹಂಗ ವಿಷಯ ನಡ್ದೈತಿ ಕರೆ, ನೀ ನಡಬರ್ ಕಸ್ಕೊಂಡಂಗ ಅಲ್ಲಕತ್ತದ ಇದು.
ಹಾ,
ಬಂಗಾರನು ಹೋಯ್ತು, ಬೆಳ್ಳಿ ಗಿನ್ನಿನೂ ಹೋಯ್ತು.
ಹೌದು.
ಹಂಗ ಯಾಕಂತ ಕೇಳಿ ವಿಷಯ ಚಂದ ನಡ್ದಾಕ್ರ ಉಣುವಂತ ಗಂಗಳ ಕಸ್ಕೊಂಡಾಗ ನೀವು ದಯವಿಟ್ಟು ಮಾಡಬೇಡ್ರಿ. ಯಾಕಂತ ಕೇಳಿದ್ರೆ ಹೆಣ್ಣ ಗಂಡ ವಿಷಯ, ಹೆಣ್ಣು ಹೆಂಗ್ ಹೆಚ್ಚಲ್ಲಿ ಆಗೈತಿ, ಹೆಂಗ್ ಹೆಚ್ಚಾಗೈತಿ ಅನ್ನುವಂತ ಮಾತು ನಾವ್ ಹೇಳೋದೈತಿ.
ಹೌದು.
ಇನ್ನ ಗಂಡ ಎಲ್ಲಿ ಹೆಚ್ಚಾಗೈತಿ, ಯಾವಾಗ ಹೆಚ್ಚಾಗೈತಿ, ಏನು ಪವಾಡಗಳ ಮಾಡೈತಿ ಅವ್ರು ಹೇಳೋದೈತಿ ಇದ್ರಾಗ.
ಹೌದು.
ನೀ ಸಿಟ್ಟಿಗೆ ಬರ್ಬೇಡ, ನಮ್ಮ ಗಣಮಕ್ಳಿಗೆ ಬೈಲಿಕತ್ತಾನಂತ ಹೇಳಿ.
ಹಾ, ಆದ್ರ ವಿಶೇಷ ಶಿವಶಕ್ತಿ ಐತಿ.
ಹೆಣ್ಣು ಮಾಯಿ, ಗಂಡು ನಾಯಿ ಅಂತ ಹೇಳ್ಯಾರ. ಯಾಕಂತ ಕೇಳಿದ್ರೆ ಮೊಟ್ಟ ಮೊದಲಿಗೆ ಆ ಶೂನ್ಯ, ಮಾ ಶೂನ್ಯ, ತ್ರಿಶೂನ್ಯ ಎಲ್ಲಾ ನೀರ್ ನಿರಂಕಾರ ಅಂತ ಬಿರೋಣ ಮೊದಲಿಗೆ ಬಡ್ಡ್ಯಾಕ.
ಹೌದಪ್ಪ, ಹೌದು.
ಈ ಜಗತ್ತೇ ಹುಟ್ಟಿಲ್ಲ, ಈ ಸೃಷ್ಟಿನೇ ಹುಟ್ಟಿಲ್ಲ, ಏನೂ ಹುಟ್ಟಿಲ್ಲ. ಮೊದಲು ನೀರು ನಿರಂಕಾರ ಇತ್ತು. ಅದ್ರಾಗ ನಿಮ್ಮ ಅಪ್ಪ ಎಲ್ಲಿದ್ದ ಅದನ್ನ ಹೇಳ ಮೊಟ್ಟ ಮೊದಲಿಗೆ.
ಆ ತಳಪಾಯ ಹಿಡಿದು ಬರಬೇಕು, ತಳ ಹಿಡಿದು.
ಜಗತ್ತೇ ಮೊದಲು ಶೂನ್ಯ ಐತಿ, ಅದ್ರಾಗ ಮೊದಲು ನೀರೈತಿ. ನೀರಿದ್ದಂತ ಟೈಮ್ ಒಳಗ ನಿಮ್ಮ ಅಪ್ಪ ಮೊದಲು ಎಲ್ಲಿದ್ದ, ಯಾವ ಜಾಗದಾಗಿದ್ದ?
ಹಾ, ಯಾಕಡೆ ಹೋಗಿದ್ದ ಬೇಕಲ್ಲ, ಕಬ್ಬಿನ ತೋಡಿಗೆ ಹೋಗಿರ್ತಾರ ಒಳಗ.
ಯಾಕಂತ ಕೇಳ, ನಿಮ್ಮ ಅಪ್ಪ ಎಲ್ಲ ಮೊದಲ ನೀರಂದ್ರೆ ಹೆಣ್ಣ.
ಹಾ.
ಹುಟ್ಟದವ್ರು ನಮ್ಮ ನೀರಾಗ ನೀವು ಹುಟ್ಟದವ್ರು.
ಹೌದು, ನಮ್ಮ ತಾಯಿ ಹೊಟ್ಟೆ ನೀವು ಹುಟ್ಟದವ್ರು, ನೀವ್ ಹೆಂಗ್ ದೊಡ್ಡವ್ರ ಹಾಕಿರಿ? ಸಾಧ್ಯ ಇಲ್ರಿ. ನೋಡು ಮತ್ತೆ ಮುಂದಿನ ಸಂಧಿ.
ಯಾಕಂತ ಕೇಳಿದ್ರ ಮುಂದಿನ ಸಂಧಿಗೆ ಹೆಂಗ ನಿಮ್ಮ ಅಪ್ಪ ಶ್ರೇಷ್ಠ ಅಕ್ಕ, ಮೊದಲು ನೀರ್ ನಿರಂಕಾರ ಇದ್ದಂತ ಟೈಮ್ದೊಳಗ ನಿಮ್ಮ ಅಪ್ಪ ಎಲ್ಲಿದ್ದ ಅನ್ನುವಂತ ಮಾತ ಎಲ್ಲರಿಗೆ ತಿಳಿಯುವಂಗ ಹೇಳ್ತಾರೆ ಅನ್ನುವಂತ ಒಂದು ಭರವಸೆ ಇಟ್ಕೊಂಡು ಇನ್ನು ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನೋಡಿ ಸತ್ಯ ಸುಂದರವಾದ ಚಾಲನ ಹಾಡಿ
ಹೌದು. ಹಾಡಿ
ಇನ್ನು ಮತ್ತ ಪಾಳೆ ಅವ್ರಿಗೆ ಕೊಡೋಣ.
ಆಗಲಪ್ಪ, ಆಗಲಿ.